ಹಿಂದಿನ ಸಂಚಿಕೆಯಲ್ಲಿ ಕಣ್ಮಣಿ ಹಾಕಿದ್ದ ಅವಲಕ್ಕಿ ಸರವನ್ನು ತನಗೆ ಕೊಡಿಸುವಂತೆ ಕೇಳ್ತಾಳೆ ರಾಣಿ. ಕಣ್ಮಣಿಯನ್ನು ಒಪ್ಪಿಸಲು ನನ್ನಿಂದ ಆಗಲ್ಲ, ನೀನೇ ತಗೋ ಎಂದು ಹೇಳಿ ಮಹೇಶ್ ಸುಮ್ಮನಾಗಿ ಬಿಡ್ತಾನೆ. ರಾಣಿಯ ಕೊರಳಲ್ಲಿ ಕರಿಮಣಿ ಸರ ಬಿಟ್ಟರೆ ಬೇರೆ ಯಾವ ಸರವೂ ಇರಲಿಲ್ಲ. ತಾಳಿ ಮೂಗುತಿ ಬಿಟ್ಟರೆ ಬೇರೆ ಯಾವ ಚಿನ್ನವೂ ಇರಲಿಲ್ಲ. ಮಲಮಗಳ ಕೊರಳಿನಲ್ಲಿದ್ದ ಚಿನ್ನದ ಸರವನ್ನು ತೆಗೆದುಕೊಳ್ಳೋಕೆ ನಿರ್ಧಾರ ಮಾಡ್ತಾಳೆ. ದೃಢ ನಿರ್ಧಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಉಪಾಯ ಮಾಡಿ, ಕಣ್ಮಣಿ ಬಾ, ತಲೆಗೆ ಎಣ್ಣೆ ಹಚ್ತೀನಿ ಎಂದು ಪ್ರೀತಿಯಿಂದ ಮಾತಾಡಿಸ್ತಾಳೆ. ಮನೆಗೆ ಬಂದು ಮೂರು ವರ್ಷ ಆಗಿದ್ರೂ ಒಂದು ಬಾರಿಯೂ ಚೆನ್ನಾಗಿ ಮಾತನಾಡದ ಚಿಕ್ಕಮ್ಮ ಇವತ್ತು ಇಷ್ಟು ಪ್ರೀತಿಯಿಂದ ಮಾತಾಡಿಸ್ತಿದ್ದಾರಲ್ಲ ಎಂದು ಕಣ್ಮಣಿಗೆ ಆಶ್ಚರ್ಯ ಆಗುತ್ತೆ. ಆದರೂ ಸುಮ್ಮನಾಗ್ತಾಳೆ. ಸರವನ್ನು ಬೀರುವಿನಲ್ಲಿಟ್ಟು ತಲೆಗೆ ಎಣ್ಣೆ ಹಚ್ಚಿಸಿಕೊಂಡು ಸ್ನಾನ ಮಾಡೋಕೆ ಹೋಗ್ತಾಳೆ. ಅವಳು ಹೋಗೋದನ್ನೇ ಕಾಯ್ತಾ ಇದ್ದ ರಾಣಿ ಕಳ್ಳಿಯಂತೆ ಕಣ್ಮಣಿಯ ರೂಮ್ಗೆ ಹೋಗಿ ಸರವನ್ನು ಮೆಲ್ಲಗೆ ತೆಗೆದುಕೊಂಡು ತನ್ನ ಪೆಟ್ಟಿಗೆಯಲ್ಲಿ ಇಟ್ಕೊಳ್ತಾಳೆ. ಕಣ್ಮಣಿ ಸ್ನಾನ ಮುಗಿದ ಮೇಲೆ ತಲೆ ಕೂದಲನ್ನು ಒಣಗಿಸಿ ಜಡೆ ಹಾಕ್ಕೊಂಡು ಸರವನ್ನು ಹಾಕೊಳ್ಳೋಣ ಅಂತ ಬೀರುನ ತೆಗಿತಾಳೆ. ಬೀರುವಿನಲ್ಲಿದ್ದ ವಸ್ತುವನ್ನೆಲ್ಲ ಹೊರಹಾಕಿ ನೋಡ್ತಾಳೆ. ಎಲ್ಲಿ ಹುಡುಕಿದ್ರೂ ಸರ ಸಿಗ್ತಾನೇ ಇಲ್ಲ. ಚಿಕ್ಕಮ್ಮನ ಬಳಿ ಓಡ್ ಹೋಗಿ, ಚಿಕ್ಕಮ್ಮ ಚಿಕ್ಕಮ್ಮ, ನನ್ನ ಸರ ನೋಡಿದ್ರಾ? ರಾಣಿ ತನಗೇನೂ ಗೊತ್ತಿಲ್ಲ ಅನ್ನೋ ಥರ ನಟಿಸ್ತಾ, ಯಾವ ಸರ, ಎಲ್ಲಿಟ್ಟಿದ್ದೆ? ನನ್ನ ಸರವನ್ನು ಬೀರುವಿನಲ್ಲಿ ಇಟ್ಟಿದ್ದೆ. ಬೀರುಗ್ ಬೀಗ ಹಾಕಿರ್ಲಿಲ್ವಾ? ಇಲ್ಲ, ನಾನು ಬೀಗ ಹಾಕಲ್ಲ, ಯಾವಾಗಲೂ ಅಲ್ಲೇ ಇಡ್ತಿದ್ದೆ. ಓ, ಹಾಲ್ನವರು ತರಕಾರಿ ಕೊಡೋರು ಮನೆಗೆ ಬಂದಿದ್ರು, ಅವರೇ ಯಾರಾದರೂ ತಗೊಂಡ್ರೋ ಏನೋ ಎಂದು ತಾನೇ ಕಣ್ಣಾರೆ ಕಂಡವಳಂತೆ ಹೇಳ್ತಾಳೆ ರಾಣಿ. ಅಜ್ಜಿ ಮತ್ತು ಅಮ್ಮನ ನೆನಪಿಗಾಗಿ ಇದ್ದ ಒಂದೇ ಒಂದು ಸರ ಹಾಳಾಯ್ತಲ್ಲ ಅಂತ ಕಣ್ಮಣಿ ಅಳ್ತಾ ಇರ್ತಾಳೆ. ನನ್ನ ಸರ ಸಿಗೋ ತನಕ ನಾನು ಊಟ ಮಾಡೋಲ್ಲ, ನನಗೆ ನನ್ನ ಸರ ಬೇಕೇ ಬೇಕು ಎಂದು ಜೋರಾಗಿ ಅಳ್ತಿರ್ತಾಳೆ ಕಣ್ಮಣಿ. ಹೀಗೆ ಅಳ್ತಿದ್ದ ಕಣ್ಮಣಿಗೆ ಜೋರು ಮಾಡ್ತಾಳೆ ರಾಣಿ. ನಾಚಿಕೆ ಆಗಲ್ವಾ ನಿನಗೆ? ಚಿಕ್ಕ ಹುಡುಗಿ ಥರ ಅಳ್ತಾ ಇದೀಯಾ? ಹದಿಮೂರು ವರ್ಷ ಆಯಿತು ನಿನಗೆ, ಇನ್ನೂ ಎಳೆ ಮಗು ಥರ ಆಡ್ತೀಯ. ನೀನು ಬೀರುಗೆ ಬೀಗ ಹಾಕೊಂಡು ಹೋಗಿದ್ರೆ ನಿನ್ನ ಸರ ಕಳ್ತನನೇ ಆಗ್ತಾ ಇರಲಿಲ್ಲ. ಇತ್ತ ಕಣ್ಮಣಿ ತಡರಾತ್ರಿ ಆದರೂ ಅಳುತ್ತಾ ಊಟ ಮಾಡದೆ ಅಪ್ಪ ಬರುವುದನ್ನೇ ಕಾಯ್ತಾ ಕುಳಿತಿದ್ಲು. ಅಪ್ಪ ಬಂದೊಡನೆ ಕಣ್ಣೀರಿನೊಂದಿಗೆ ಸರ ಕಳುವಾದ ವಿಚಾರವನ್ನೆಲ್ಲ ತಿಳಿಸಿದ್ಲು. ಕಳ್ಳರು ಹೊರಗಡೆ ಇಲ್ಲ, ಮನೆಯಲ್ಲೇ ಇದ್ದಾರೆ ಎಂಬ ವಿಷಯ ಮಹೇಶ್ನಿಗೆ ತಿಳಿದಿತ್ತು. ಆದರೂ ಏನೂ ಮಾತಾಡದೆ ಸುಮ್ಮನಾದ. ಹಾಗೆಲ್ಲ ಅಳ್ಬಾರ್ದು ಕಣ್ಮಣಿ, ಇವತ್ತು ಊಟ ಮಾಡು, ಮುಂದೊಂದಿನ ಸರ ಸಿಕ್ಕಿದ್ರೂ ಸಿಗಬಹುದು. ಹೀಗೆ ಊಟ ಮಾಡದೆ ಅಳ್ತಾ ಕೂತ್ರೆ ಸರ ಸಿಕ್ಬಿಡುತ್ತಾ ಅಂತಾನೆ. ಇಲ್ಲ ಅಪ್ಪ, ಅಜ್ಜಿ ನೆನಪಿಗಾಗಿ ಇದ್ದ ಒಂದೇ ಒಂದು ಸರ ಅದು. ನನಗೆ ಊಟ ಮಾಡೋ ಮನಸ್ಸಿಲ್ಲ, ನೀವುಗಳೇ ಊಟ ಮಾಡ್ಕೊಳ್ಳಿ ಎಂದು ಅಳುತ್ತಾ ಹೊರಟು ಹೋಗ್ತಾಳೆ.
ಬಹಳ ದಿನಗಳ ನಂತರ ಒಂದು ಹಬ್ಬದ ದಿನ ಸರವನ್ನು ಹಾಕೋಬೇಕು ಅಂತ ರಾಣಿಗೆ ತುಂಬ ಆಸೆ ಆಯಿತು. ಸರ ತನ್ನ ಬಳಿಯೇ ಇದ್ದರೂ ಹಾಕಿಕೊಳ್ಳುವ ಭಾಗ್ಯ ಇಲ್ಲದೇ ಇದ್ದುದರಿಂದ ರಾಣಿ ಧೈರ್ಯ ಮಾಡಿ ಸರ ಕಳುವಾಗಿ ತುಂಬ ಸಮಯ ಕಳೀತು. ಕಣ್ಮಣಿ ಈಗ ಸರವನ್ನು ಮರ್ತಿರ್ತಾಳೆ. ಕೇಳಿದ್ರೆ ನನ್ನ ತಂದೆ ತಂದುಕೊಟ್ರು ಅಂತ ಸುಳ್ಳು ಹೇಳಿದ್ರಾಯ್ತು ಎಂದು ಧೈರ್ಯ ಮಾಡಿ ಚೆನ್ನಾಗಿ ಶೃಂಗಾರ ಮಾಡಿಕೊಂಡು ಸರವನ್ನು ಹಾಕಿಕೊಂಡು ದೇವಸ್ಥಾನಕ್ಕೆ ಹೊರಡ್ತಾಳೆ. ಅವಳ ಉದ್ದೇಶ ದೇವಸ್ಥಾನಕ್ಕೆ ಹೋಗುವುದಕ್ಕಿಂತ ತನ್ನ ಸರವನ್ನು ಅಕ್ಕಪಕ್ಕದ ಮನೆಯ ಹೆಂಗಸರಿಗೆ ಪ್ರದರ್ಶನ ಮಾಡುವುದಾಗಿತ್ತು. ರಾಣಿಯ ಸ್ನೇಹಿತೆಯರು ಅವಳ ನಿರೀಕ್ಷೆಯಂತೆ ಚಿನ್ನದ ಅವಲಕ್ಕಿ ಸರ ತುಂಬ ಚೆನ್ನಾಗಿದೆ ಅಂತಾರೆ. ನಮ್ಮ ತಾಯಿ ಮಾಡಿಸಿಕೊಟ್ಟಿದ್ದು, ನಾನು ಚಿಕ್ಕವಳಿದ್ದಾಗಲೇ ಮಾಡಿಸಿದ್ರು, ಮೊನ್ನೆ ನಮ್ಮ ಅಪ್ಪ ಬಂದಾಗ ತಂದುಕೊಟ್ರು ಎಂದು ಜಂಬದಿಂದ ಹೇಳ್ಕೊಳ್ತಾಳೆ. ರಾಣಿ ದೇವಸ್ಥಾನದಿಂದ ಹಿಂತಿರುಗಿ ಬರುವ ವೇಳೆಗೆ ಪಕ್ಕದ ಮನೆಯಲ್ಲಿ ಆಟವಾಡಿಕೊಂಡಿದ್ದ ಕಣ್ಮಣಿ ತನ್ನ ಬೆಕ್ಕು ಮಿನಿಯನ್ನು ಎತ್ತುಕೊಂಡು ಮನೆಗೆ ಬರ್ತಾಳೆ. ಚಿಕ್ಕಮ್ಮ ದೇವಸ್ಥಾನದಿಂದ ಮನೆಗೆ ಬರ್ತಿದ್ದ ಹಾಗೆ ಅವಳ ಕಣ್ಣುಗಳು ರಾಣಿಯ ಕೊರಳಿನಲ್ಲಿ ಇದ್ದ ಸರದ ಮೇಲೆ ಬೀಳುತ್ತೆ. ತಕ್ಷಣವೇ ಕಣ್ಮಣಿ ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡಿದ್ದ ಮಿನಿಯನ್ನು ದೂರ ತಳ್ಳಿ ಚಿಕ್ಕಮ್ಮನ ಬಳಿ ಹಾರಿ ಬಂದು ಅವರ ಕೊರಳಿಗೆ ಕೈ ಹಾಕುತ್ತಾ ಈ ಸರ ನನ್ನದು ಎಂದು ಜೋರಾಗಿ ಕಿರ್ಚುತ್ತಾಳೆ. ಕಣ್ಮಣಿ ಹೀಗೆ ಸೀದಾ ಬಂದು ತನ್ನ ಕೊರಳಿಗೆ ಕೈ ಹಾಕಬಹುದು ಎಂದುಕೊಂಡಿರದ ರಾಣಿ ಕಣ್ಮಣಿಯನ್ನು ಜೋರಾಗಿ ದೂರ ತಳ್ತಾಳೆ. ಆದರೂ ಹಠ ಬಿಡದ ಕಣ್ಮಣಿ ಮತ್ತೆ ಎದ್ದು ರೊಚ್ಚಿಗೆದ್ದು, ನನ್ನ ಸರ ಇದು, ನನ್ನ ಸರ ಕದ್ದಿದ್ದೀರಾ ಎಂದ್ಲು. ರಾಣಿ ಕಣ್ಮಣಿಯ ಬೆನ್ನಿಗೆ ಗುದ್ದಿ, ಇದು ಒಳ್ಳೆ ಚೆನ್ನಾಯ್ತು, ನೀನು ನಿನ್ನ ಸರ ಹಾಳು ಮಾಡಿಕೊಂಡು ನನಗೆ ಏಟ್ ಮಾಡೋಕೆ ಬರ್ತೀಯಾ? ಇದು ನಾನು ಚಿಕ್ಕವಳಿದ್ದಾಗ ನನ್ನ ತಾಯಿ ಮಾಡಿಸ್ಕೊಟ್ಟಿರೋ ಸರ ಇದು. ಚಿಕ್ಕಮ್ಮನ ಮಾತು ಕೇಳುವ ಸಹನೆ ಕಣ್ಮಣಿಗೆ ಇರಲಿಲ್ಲ. ಈ ಸರ ನನ್ನದೇ ಎಂದು ಬಾರಿ ಬಾರಿಗೂ ಹೇಳುತ್ತಾ ರಾಣಿಯ ಕೊರಳಿಗೆ ಕೈ ಹಾಕಿದ್ಲು. ಚೋಟುದ್ದ ಹುಡುಗಿ ಈ ರೀತಿ ತನ್ನ ಮೇಲೆ ಆಕ್ರಮಣ ಮಾಡ್ತಿದ್ದಾಳಲ್ಲ, ಇದು ನನಗೆ ಅವಮಾನ ಅಂದುಕೊಳ್ಳುತ್ತಾ ರಾಣಿ ಕಣ್ಮಣಿಯ ಕುತ್ತಿಗೆಯನ್ನು ಬಿಗಿಯಾಗಿ ಹಿಡಿದ್ಲು. ಮುಳ್ಳಿನಂತಿದ್ದ ಕಣ್ಮಣಿಯನ್ನು ಕಿತ್ತು ಒಗೆದು ಬಿಡ್ಲೆ ಎನ್ನುವಷ್ಟು ಕೋಪ ಬಂತು ರಾಣಿಗೆ. ರಾಣಿ ಕಣ್ಮಣಿಯ ಎರಡೂ ಕೈಗಳನ್ನು ತನ್ನ ಕೈಯಿಂದ ಹಿಡಿದು ಇನ್ನೊಂದು ಕೈಯಿಂದ ಅವಳ ಕುತ್ತಿಗೆಯನ್ನು ಬಿಗಿಯಾಗಿ ಹಿಡಿದುಕೊಳ್ಳುತ್ತಾ ಕಣ್ಮಣಿಯ ಕಣ್ಣುಗಳಲ್ಲಿ ತನ್ನ ಕಣ್ಣನ್ನು ನಾಟಿದಳು. ರಾಣಿಯ ಉಬ್ಬಿದ ಹಲ್ಲುಗಳು ಕೆಳತುಟಿಯನ್ನು ಕಚ್ಚಿ ಹಿಡಿದಿದ್ದವು. ಕೆದರಿದ ಕೂದಲು, ಅವಳ ಹಸಿರು ಕಣ್ಣು ಇಂಥವರನ್ನು ಹೆದರಿಸುವಂತಿದ್ದವು. ಗರುಡನನ್ನು ಕಂಡ ಹಾವಿನಂತೆ ಕಣ್ಮಣಿ ಹೆದರಿ ಸುಮ್ಮನಾಗ್ತಾಳೆ. ಕಣ್ಮಣಿ ಮಂತ್ರಮುಗ್ಧಳಂತೆ ಭಯದಿಂದ ಚಿಕ್ಕಮ್ಮನ ಮುಖವನ್ನೇ ನೋಡುತ್ತಾ ಬಹಳ ನಿಧಾನ ನಿಧಾನವಾಗಿ ಕುಸಿದು ಕುಳಿತುಕೊಳ್ತಾಳೆ.
ಕೊನೆಗೆ ರಾಣಿ ಕಣ್ಮಣಿಯನ್ನು ಅಲುಗಾಡಿಸಿ, ಜೋಕೆ, ಇನ್ನೊಂದು ಬಾರಿ ನನ್ನ ತಂಟೆಗೆ ಬರಬೇಡ ಎಂದು ಹೇಳಿ ಹೊರಡ್ತಾಳೆ. ಚಿಕ್ಕಮ್ಮ ಮರೆಯಾಗ್ತಿದ್ದಂತೆ ಕಣ್ಮಣಿಯ ಭಾವನೆಗಳೆಲ್ಲವೂ ಜಾಗೃತಿಗೊಂಡವು. ಹೃದಯದ ಭೀತಿಯ ಹುತ್ತದೊಳಗೆ ದ್ವೇಷ, ದುಃಖ ಗಾಯಗೊಂಡ ಸರ್ಪದಂತೆ ಬುಸುಗುಡುತ್ತಿದ್ದವು. ತನ್ನನ್ನು ಗಾಯಗೊಳಿಸಿ ಅರೆಜೀವ ಮಾಡಿದವ ತಪ್ಪಿಸಿಕೊಂಡಿದ್ದರೂ ಯಾರಾದರೇನು, ತನ್ನ ಎದುರಿಗೆ ಬಂದವರನ್ನು ಕಚ್ಚಲು ಕಾಯುತ್ತಿದ್ದ ಸರ್ಪದಂತೆ ತನ್ನ ಕೋಪವನ್ನು ಹೇಗಾದರೂ ಹೊರಹಾಕಲು ಕಾಯ್ತಾ ಇದ್ಲು ಕಣ್ಮಣಿ. ಈ ಸಮಯಕ್ಕೆ ಮಿಯಾವ್ ಮಿಯಾವ್ ಎನ್ನುತ್ತಾ ಮಿನಿ ಇವಳ ಬಳಿ ಬಂದಿತು. ತನ್ನ ಬಳಿ ಮೆಲ್ಲಗೆ ಬರುತ್ತಿದ್ದ ಬೆಕ್ಕನ್ನು ಕೋಪದಿಂದ ನೋಡಿದ್ಲು. ಮಿನಿ ಹತ್ತಿರ ಬರ್ತಿದ್ದ ಹಾಗೆ ಕಣ್ಮಣಿ ಅದರ ಕುತ್ತಿಗೆಯನ್ನು ಗಟ್ಟಿಯಾಗಿ ಹಿಡಿದು ಮೇಲೆತ್ತಿದಳು. ಮಿನಿ ವಿಲವಿಲನೆ ಒದ್ದಾಡ್ತಾ ಇತ್ತು. ನಂತರ ರಪ್ಪನೆ ಗೋಡೆಗೆಸೆತಾಳೆ. ಮಿನಿ ಗೋಡೆಗೆ ಬಡಿದು ಜೋರಾಗಿ ಚೀರಾಡ್ತು. ಅದು ಮತ್ತೆ ಏಳೋ ಅಷ್ಟರಲ್ಲಿ ಕಣ್ಮಣಿ ಅದನ್ನ ಗಟ್ಟಿಯಾಗಿ ಹಿಡ್ಕೊಂಡು ಇನ್ನೂ ಹಿಂಸಿಸಿದ್ಲು. ಮಿನಿ ಬಿಡಿಸ್ಕೊಳ್ಳೋ ಸಲುವಾಗಿ ಅವಳಿಗೆ ಪರ್ಚ್ತು. ಇದರಿಂದ ಕೋಪಗೊಂಡ ಕಣ್ಮಣಿ ಇನ್ನಷ್ಟು ಏಟು ಮಾಡ್ತಿದ್ಲು. ಬೆಕ್ಕು ಪರ್ಚಿದ್ರಿಂದ ಅವಳ ಕೈಗಳಲ್ಲಿ ರಕ್ತ ಸುರಿತಾ ಇತ್ತು. ಆದರೆ ಕಣ್ಮಣಿ ಇದ್ಯಾವುದನ್ನು ಲೆಕ್ಕಿಸದೆ ಬೆಕ್ಕನ್ನು ಅಲ್ಲೇ ಎಸೆದು ಜಿಮ್ಮಿಯನ್ನು ಎತ್ಕೊಂಡು ಸೀತಾ ಅವರ ಮನೆಗೆ ಆಟ ಆಡೋಕೆ ಹೋಗ್ತಾಳೆ. ಸೀತಾ ಅವರು ಕಣ್ಮಣಿಯನ್ನು ನೋಡಿ, ಇದೇನಿದು ಕಣ್ಮಣಿ, ಇಷ್ಟೊಂದು ರಕ್ತ ಬರ್ತಿದೆಯಲ್ಲ, ಏನಾಯ್ತು? ಮೊದಲು ಒಳಗ್ ಬಾ ಎಂದು ಔಷಧಿ ಹಚ್ತಾರೆ. ಈಗ ಹೇಳು ಏನಾಯ್ತು? ಸೀತಾ ಅವರ ಮೃದುವಾದ ಮಾತಿಗೆ ಕಣ್ಮಣಿ ಬಾಯ್ಬಿಟ್ಲು. ಸರ ಕದ್ದಿದ್ದು ಮನೆಯವರೇ ಎಂದು ತಿಳಿದು ಸೀತಾ ಅವರ ಕೋಪ ಹೆಚ್ಚಾಯಿತು. ಅವರು ರೋಷದಿಂದ, ಒಂದು ಸರಕ್ಕಾಗಿ ಆ ಹೆಂಗಸು ಇಷ್ಟು ಕೀಳಾಗಿ ನಡೆದುಕೊಳ್ತಾಳ ಅವಳು? ಬಾ ನಾನ್ ಕೇಳ್ತೀನಿ, ಅವಳ ಬಳಿ ಜಗಳ ಆಡಿ ಆದ್ರೂ ಸರಿ ನಿನ್ನ ಸರ ನಿನಗೇ ಸೇರ್ಬೇಕು, ಹಾಗ್ ಮಾಡ್ತೀನಿ ಎಂದು ಕಣ್ಮಣಿಯ ಕೈ ಹಿಡಿದು ಹೊರಟಾಗ ಸೀತಾಳ ಅತ್ತೆ ತಡೀತಾರೆ. ಬೇರೆಯವರ ಮನೆ ವಿಚಾರಕ್ಕೆ ನಾವು ತಲೆ ಹಾಕ್ಬಾರ್ದು, ಅಲ್ಲದೆ ಮಗು ನಮ್ಮ ಬಳಿ ಬಂದು ಚಾಡಿ ಹೇಳಿದಾಳೆ ಅಂತ ರಾಣಿ ಇನ್ನೂ ಹಿಂಸೆ ಕೊಡ್ಬೋದು. ಸೀತಾ ಅವರು ತನ್ನ ಗೆಳತಿಯ ಮಗಳು ಹೀಗೆ ದುಃಖ ಪಡ್ತಿರೋದನ್ನ ನೋಡೋಕೆ ಆಗಲ್ಲ, ತುಂಬಾ ಮರುಕ ಪಡ್ತಾರೆ. ತಡರಾತ್ರಿ ಆದಾಗ ಮಹೇಶ್ ಊಟ ಮಾಡುತ್ತಾ ಕುಳಿತಿದ್ದ. ಎಲ್ಲಿ ಕಣ್ಮಣಿ ಕಾಣಿಸ್ತಾ ಇಲ್ಲ? ಅವಳೆಲ್ಲಿ ಮನೇಲಿರ್ತಾಳೆ, ಯಾವಾಗ್ಲೂ ಸೀತಾ ಅವರ ಮನೇಲಿ ಆಟ ಆಡ್ತಾನೆ ಇರ್ತಾಳೆ. ಹದಿಮೂರು ವರ್ಷ ಆಗಿದ್ರೂ ಇನ್ನೂ ಆಡೋಕ್ ಹೋಗ್ತಾಳೆ, ನನಗೇನೂ ಸಹಾಯ ಮಾಡಲ್ಲ. ಹೋಗ್ಲಿ ಬಿಡು ರಾಣಿ, ಆಡೋ ವಯಸ್ಸು, ಆಡ್ಕೊಂಡಿರ್ತಾಳೆ. ಹಾ, ಹಾಗಾದ್ರೆ ನೀವೇ ಕೆಲಸ ಮಾಡಿ, ನಾನೀಗ ಎರಡು ಜೀವ, ನನಗೂ ವಿಶ್ರಾಂತಿ ಬೇಕು ಅಂತಾಳೆ. ಸಿಹಿ ತಿಂತಾ ಇದ್ದ ಮಹೇಶ್, ಏನು ಎರಡು ಜೀವನ, ತಾಯಿ ಆಗ್ತಿದೀಯಾ ಅನ್ನುತ್ತಾ ಖುಷಿಯಿಂದ ಅಪ್ಪಿಕೊಳ್ತಾನೆ.
ಕೂತ್ಕೋ, ಇವತ್ತು ನನ್ನ ಮಹಾರಾಣಿಗೆ ನಾನೇ ಊಟ ಮಾಡಿಸ್ತೀನಿ. ಮಹೇಶ್ ಊಟ ಮಾಡಿಸ್ತಾ ಇದ್ದ ಸಮಯಕ್ಕೆ ಕಣ್ಮಣಿ ಅಲ್ಲಿಗೆ ಬರ್ತಾಳೆ. ಅಪ್ಪನನ್ನು ನೋಡ್ತಾಳೆ. ನನ್ನ ಅಮ್ಮ ಎಷ್ಟು ಕೆಲಸ ಮಾಡ್ತಾ ಇದ್ರು. ಅಪ್ಪ ಒಂದು ಬಾರಿಯೂ ಅಮ್ಮನ ಮೇಲೆ ಈ ರೀತಿ ಪ್ರೀತಿ ತೋರಿಸಿದ್ದೇ ನೋಡಲಿಲ್ಲ ನಾನು. ಬದಲಾದ ಅಪ್ಪನಲ್ಲಿ ನನ್ನ ನೋವು ಹೇಳ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ ಅಂದುಕೊಂಡು ಊಟವನ್ನು ಮಾಡದೆ ಹಾಗೆ ನೆಲದ ಮೇಲೆ ಮಲ್ಕೊಳ್ತಾಳೆ. ಕಣ್ಮಣಿ ಹೃದಯ ತಂದೆಯ ಪ್ರೀತಿಗೆ ಹಂಬಲಿಸ್ತಾ ಇದ್ರೂ ತನ್ನ ಬಯಕೆ ಇನ್ನೂ ಈಡೇರಲ್ಲ ಎನ್ನುವುದು ಅವಳಿಗೆ ದೃಢವಾಗಿ ತಿಳಿದಿತ್ತು. ಮಹೇಶ್ ಯಾವಾಗಲೂ ರಾಣಿಯ ಮನ ಒಲಿಸಲು, ಅವಳನ್ನು ಖುಷಿಪಡಿಸಲು ಗಮನ ಹರಿಸ್ತಿದ್ದ. ಮೊದಲಿನಂತೆ ಕಣ್ಮಣಿ ಶಾಲೆಗೆ ತಪ್ಪಿಸ್ಕೊಳ್ತಾ ಇರಲಿಲ್ಲ. ಮನೆಯಲ್ಲಿ ಅವಳಿಗೆ ಉಸಿರುಗಟ್ಟುವಂಥ ವಾತಾವರಣ ಇದ್ದಿದ್ರಿಂದ ದಿನನಿತ್ಯ ಸ್ಕೂಲ್ಗೆ ಹೋಗ್ತಾ ಇದ್ಲು. ಸ್ಕೂಲಿನಿಂದ ಬಂದಾಗಲೂ ಸೀತಾ ಅವರ ಮನೆಯಲ್ಲೇ ಇದ್ದು ಊಟ ತಿಂಡಿ ಮಾಡಲು ಮಾತ್ರ ಮನೆಗೆ ಹಿಂತಿರುಗ್ತಾ ಇದ್ಲು. ಆದರೆ ಸೀತಾ ಅವರು ಕೂಡ ಅವರ ಗಂಡನಿಗೆ ಬೇರೆ ಊರಿಗೆ ವರ್ಗಾವಣೆ ಆಗಿದ್ರಿಂದ ಬೇರೆ ಊರಿಗೆ ಹೊರಡೋಕೆ ಸಿದ್ಧ ಆದರು. ನನ್ನನ್ನು ಕರೆದುಕೊಂಡು ಹೋಗಿ ಆಂಟಿ ಎಂದು ಅಂಗಲಾಚಿ ಬೇಡ್ಕೊಂಡ್ಲು. ಅದು ಸಾಧ್ಯವಿಲ್ಲದ್ರಿಂದ ಸೀತಾ ಅವರು ದುಃಖದಿಂದ ಬೇರೆ ಊರಿಗೆ ಹೊರಟೋದ್ರು. ಪ್ರೀತಿಯಿಂದ ವಂಚಿತೆಯಾಗಿದ್ದ ಕಣ್ಮಣಿ ಈಗ ಒಬ್ಬಂಟಿಯಾಗಿ ದಿನ ಕಳೀತಾ ಇದ್ಲು. ಮಹೇಶ್ ರಾಣಿಯ ಆಸೆಗಾಗಿ ಅವಳನ್ನು ಸಿನಿಮಾಗೆ ಕರ್ಕೊಂಡು ಹೋಗ್ತಿದ್ದ. ಕಣ್ಮಣಿ ಆಸೆಯಿಂದ ಬರ್ತೀನಿ ಅಂತ ಕೇಳಿದ್ರೆ ರಾಣಿ ಕಡಾಖಂಡಿತವಾಗಿ ಅವಳು ಬರೋದೇ ಬೇಡ ಎಂದು ತಡಿತಾ ಇದ್ಲು. ಇಬ್ಬರೇ ಸುತ್ತಾಡೋಕೆ ಹೋಗ್ತಾ ಇದ್ರು. ರಾಣಿಗೆ ದಿನ ತುಂಬ್ತಿದ್ದಂತೆ ಮಹೇಶ್ಗೆ ಹೆಂಡತಿಯನ್ನ ತವರಿಗೆ ಕಳಿಸೋ ಮನ್ಸಿರ್ಲಿಲ್ಲ. ರಾಣಿಗೂ ಕೂಡ ಗಂಡನನ್ನು ಬಿಟ್ಟು ಹೋಗೋ ಮನ್ಸಿಲ್ದೆ ತನ್ನ ಅಜ್ಜಿಯನ್ನೇ ಮರೆ ಮನೆಗೆ ಕರೆಸಿಕೊಳ್ಳೋ ನಿರ್ಧಾರ ಮಾಡಿದ್ಲು. ಹೀಗೆ ಮತ್ತೊಂದು ದಿನ ರಾಣಿ ಮತ್ತೆ ಮಹೇಶ್ ಸಿನಿಮಾಗೆ ಹೊರಡಬೇಕು ಅಂತ ನಿರ್ಧಾರ ಮಾಡಿದ್ರು. ಚಿಕ್ಕಮ್ಮ ಅಲಂಕಾರ ಮಾಡ್ಕೊಳ್ಳೋದನ್ನೇ ನೋಡ್ತಾ ಮೂಲೆಯಲ್ಲಿ ಕುಳಿತಿದ್ಲು ಕಣ್ಮಣಿ. ಅವರು ನನ್ನನ್ನು ಕರ್ಕೊಂಡು ಹೋಗಲ್ಲ ಎಂಬುದು ಅವಳಿಗೆ ತಿಳಿದಿತ್ತು. ಕಣ್ಮಣಿ ನೋಡುತ್ತಲೇ ಇದ್ಲು. ರಾಣಿ ಹೊಸ ಸೀರೆ, ಮಲ್ಲಿಗೆ ಮುಡಿದು ತಯಾರಾಗ್ತಿದ್ಲು. ಅವಳ ಶೃಂಗಾರವನ್ನು ನೋಡೋಕ್ಕಾಗದೆ ಕಣ್ಮಣಿ ರೂಮಿನಿಂದ ಆಚೆ ಬಂದ್ಲು. ಮಹೇಶ್ ಆ ದಿನ ಕೆಲಸದಿಂದ ಬೇಗ ಬಂದಿದ್ದ. ಕಣ್ಮಣಿ ಬುಕ್ ತರಲು ಹೇಳಿದ್ರಿಂದ ಬುಕ್ಕನ್ನು ತಂದಿದ್ದ. ಹಾಗಾಗಿ ಮನೆಗೆ ಬಂದೊಡನೆ ಕಣ್ಮಣಿಗೆ ಬುಕ್ಕನ್ನು ಕೊಡಲು ಕಣ್ಮಣಿ ಕಣ್ಮಣಿ ಎಂದು ಕೂಗ್ತಾನೆ. ಉತ್ತರ ಬರಲಿಲ್ಲ. ರಾಣಿ, ಕಣ್ಮಣಿನ ನೋಡ್ದೇನೆ ಅಂತ ಕೇಳ್ತಾನೆ. ಹಾ, ನನ್ನನ್ನು ನುಂಗೋ ಥರ ಇಲ್ಲೇ ನೋಡ್ತಾ ಕೂತಿದ್ಲು, ಇಲ್ಲೇ ಎಲ್ಲೋ ಇರ್ತಾಳೆ.
ಎಂದು ತಾತ್ಸಾರದಿಂದ ಮಾತಾಡ್ತಾಳೆ. ಮನೆಯಲ್ಲೆಲ್ಲೂ ಕಣ್ಮಣಿ ಇರಲ್ಲ. ಸೀತಾ ಅವರ ಮನೆಗೆ ಹೋಗೋಕೆ ಈಗ ಅವರೂ ಇರಲ್ಲ. ಹಾಗಾದ್ರೆ ಕಣ್ಮಣಿ ಎಲ್ಲಿ ಹೋಗಿರ್ಬೋದು? ಮಹೇಶ್ ಚಿಂತಾಕ್ರಾಂತನಾಗಿ ಎಲ್ಲರ ಮನೆಗೆ ಹೋಗಿ ವಿಚಾರಿಸ್ಕೊಂಡು ಬಂದ. ಮಿನಿ ಮತ್ತು ಜಿಮ್ಮಿ ಎರಡು ಆರಾಮಾಗಿ ಮಲ್ಕೊಂಡಿದ್ದವು. ನಾಲ್ಕು ಗಂಟೆಗೆ ಹೊರಗೆ ಹೋಗಬೇಕು ಅನ್ಕೊಂಡಿದ್ದವರು. ಈಗ ಸಮಯ ನಾಲ್ಕೂವರೆ ಆಗಿತ್ತು. ಮಹೇಶ್ ಇನ್ನೂ ಹೊರಡದೇ ಇರುವುದನ್ನು ನೋಡಿ ತುದಿಗಾಲಿನಲ್ಲಿ ನಿಂತಿದ್ದ ರಾಣಿ ಮಹೇಶ್ನ ಬಳಿ ಬಂದು ಹೊರಡೋಣವಾ ಅಂತಾಳೆ. ನೀನು ಚೆನ್ನಾಗೇ ಕೇಳ್ತಿದೀಯ ರಾಣಿ, ಕಣ್ಮಣಿ ಕಾಣಿಸ್ತಾ ಇಲ್ಲ, ನೀನು ಸಿನಿಮಾಗೆ ಹೋಗೋಣ ಅಂತಿದ್ಯಾ ಅಂತ ಏರು ಧ್ವನಿಯಲ್ಲಿ ಮಾತಾಡ್ತಾನೆ. ಮೂರು ವರ್ಷದಲ್ಲಿ ಇದೇ ಮೊದಲು ಮಹೇಶ್ ರಾಣಿಗೆ ಇಷ್ಟು ಜೋರಾಗಿ ಮಾತನಾಡಿದ್ದ. ಅಮ್ಮನ ಪ್ರೀತಿ, ಅಜ್ಜಿಯ ಪ್ರೀತಿಯನ್ನು ಕಳೆದುಕೊಂಡಿದ್ದ ಕಣ್ಮಣಿ ಈಗ ತಂದೆಯ ಪ್ರೀತಿಯಿಂದಲೂ ವಂಚಿತೆಯಾಗಿದ್ಲು. ಹಾಗಾದ್ರೆ ಕಣ್ಮಣಿ ಎಲ್ಲಿಗೆ ಹೋಗಿರ್ಬೋದು? ಕತೆ ಮುಂದುವರಿಯತ್ತೆ. ಈ ಸ್ಟೋರಿ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಯಾರೆಲ್ಲ ಕಡೆ ತನಕ ಕಥೆಯನ್ನು ಕೇಳಿದ್ರಿ ನಿಮಗೆಲ್ಲ ತುಂಬಾ ಧನ್ಯವಾದಗಳು. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಧನ್ಯವಾದಗಳು.